ಮೊದಲು shivamogga ನಗರದಲ್ಲಿ ಎಷ್ಟು ಮಳೆ ಬಂದ್ರೂ ಏನು ಅನಾಹುತ ಆಗ್ತಾ ಇರಲಿಲ್ಲ. ಆದ್ರೆ ಇದೀಗ ಒಂದು ಗಂಟೆ ಮಳೆ ಸುರಿದ್ರೆ ಸಾಕು, ಹಲವಾರು ಏರಿಯಾಗಳು ಮುಳುಗಡೆಯಾಗ್ತಾ ಇದ್ದಾವೆ. ಬೊಮ್ಮನಕಟ್ಟೆ, kuvempu ನಗರದ ನವಲೆ ಸೇರಿದಂತೆ ಹಲವಾರು ಕಡೆ ಮಳೆಯಿಂದಾಗಿ ಜನರು ಬೀದಿಗೆ ಬರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಲ ಏರಿಯಾಗಳಿಗೂ ನೀರು ನುಗ್ಗಿದ್ದು ಪಾಲಿಕೆ ಅಧಿಕಾರಿಗಳು ಇತ್ತ ತಿರುಗಿ ನೋಡದೇ ಇರೋದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಇ ಕಾಂತೇಶ್ ಬೊಮ್ಮನಕಟ್ಟೆಗೆ ಭೇಟಿ ನೀಡಿ ಅಲ್ಲಿನ ಜನರ ಸಮಸ್ಯೆಯನ್ನ ಆಲಿಸಿದ್ರು. ಇಂದಿರಾ ಗಾಂಧಿ ಬಡಾವಣೆಗೂ ಕೂಡ ನೀರು ನುಗ್ಗಿದೆ. shivamogga ನಗರದಲ್ಲಿ ಮಳೆಯಿಂದಾಗಿ ಹಲವಾರು ಅವಾಂತರಗಳು ಸೃಷ್ಟಿಯಾಗಿವೆ. shivamogga ನಗರದ ಕೆಲವೊಂದು ಬಡಾವಣೆಗಳಿಗೆ ನೀರು ನುಗ್ಗಿದ್ದು ಜನರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮೊದಲೆಲ್ಲ ಈ ರೀತಿಯಾದಂತಹ ಪರಿಸ್ಥಿತಿ ಶಿವಮೊಗ್ಗದಲ್ಲಿ ಉದ್ಭವಿಸ್ತಾ ಇದ್ದಂಥದ್ದು ಬಹಳ ಕಡಿಮೆ. ಎಲ್ಲೋ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿದು, ಅದು ಕೂಡ ತಿಂಗಳಾನುಗಟ್ಲೆ ಮಳೆ ಸುರಿದು ಎಲ್ಲಾದ್ರೂ ಇಂತಹ ಪರಿಸ್ಥಿತಿ ನಿರ್ಮಾಣವಾಗಬೇಕಾಗಿತ್ತು. ಆದ್ರೆ ಇದೀಗ ಸ್ಮಾರ್ಟ್ ಸಿಟಿ ಕಾಮಗಾರಿ ಪೂರ್ಣಗೊಂಡ ನಂತರ ಇನ್ನೂ ಕೂಡ ಕೆಲವೊಂದು ಕಾಮಗಾರಿಗಳು ಬಾಕಿ ಇದ್ದಾವೆ. ಆದ್ರೆ ಬಹುತೇಕವಾಗಿ ಪೂರ್ಣಗೊಂಡಿದ್ದು ಸ್ಮಾರ್ಟ್ ಸಿಟಿ ಕಾಮಗಾರಿ ಆರಂಭವಾದಾಗಿನಿಂದ shivamogga ನಗರದಲ್ಲಿ ಹಲವಾರು ಬಡಾವಣೆಗಳಿಗೆ ನೀರು ನುಗ್ತಾ ಇದೆ. ಇದಕ್ಕೆ ಅವೈಜ್ಞಾನಿಕ ಕಾಮಗಾರಿಯ ಕಾರಣ ಅಂತ ಆ ಭಾಗದ ಜನರು ಅಧಿಕಾರಿಗಳಿಗೆ ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ. ಇನ್ನು ಚರಂಡಿಗಳನ್ನ ಮಳೆಗಾಲ ಆರಂಭವಾಗೋದಕ್ಕಿಂತ ಮುಂಚೆ ಕ್ಲೀನ್ ಮಾಡಿಸದೇ ಇರುವಂತದ್ದು, ರಾಜಕಾಲುವೆಗಳನ್ನ ಕ್ಲೀನ್ ಮಾಡಿಸದೇ ಇರುವಂತದ್ದೇ ಈ ರೀತಿ ಬಡಾವಣೆಗಳಿಗೆ ನೀರು ನುಗ್ಗೋದಕ್ಕೆ ಪ್ರಮುಖ ಕಾರಣವಾಗಿದೆ. ಅದರಲ್ಲೂ ಕೂಡ ನವುಲೆ, ಬೊಮ್ಮನಕಟ್ಟೆ ಭಾಗದಲ್ಲಿ ಹಲವಾರು ಮನೆಗಳಿಗೆ ನೀರು ನುಗ್ಗಿದ್ದು ಆ ಭಾಗದ ಜನರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯ ಕೆ ಕಾಂತೇಶ್ ಅವರು ಭೇಟಿ ನೀಡಿ ಆ ಭಾಗದ ಜನರಿಗೆ ಸಾಂತ್ವನವನ್ನ ಹೇಳಿದ್ದಾರೆ.